ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರು ಪತ್ರಕರ್ತರ ಕ್ಷಮೆಯನ್ನ ಯಾಚಿಸಬೇಕು, ಇಲ್ಲವಾದಲ್ಲಿ ಉಗ್ರವಾದ ಹೋರಾಟವನ್ನು ನಡೆಸಲಾಗುತ್ತದೆ ಎಂದು ಕರ್ನಾಟಕ ಪ್ರೆಸ್ ಕ್ಲಬ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ವಿವಿಧ ಪ್ರಮುಖರು ಮುಧೋಳದಲ್ಲಿ ತಹಶೀಲ್ದಾರ್ ಮೂಲಕ ಮನವಿಯನ್ನು ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿರುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪ್ರಮುಖರು, ಶಾಸಕರು ಒಂದು ವೇಳೆ ಕ್ಷಮೆ ಕೇಳದೆ ಹೋದಲ್ಲಿ ಅವರ ವಿರುದ್ಧ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾನಿಪ ಧ್ವನಿ ಮುಧೋಳ ತಾಲೂಕಾಧ್ಯಕ್ಷ ಪ್ರಕಾಶ್ ಕಾಂಬ್ಳೆ, ಮಹಾಂತೇಶ್ ಕಾರಜೋಳ್, ಬಾಬು ದೊಡಮನಿ, ಬಾಳಪ್ಪ ಮೇತ್ರಿ, ರವಿ ದೊಡಮನಿ, ಶಶಿ ತೇರದಾಳ, ಲಾಲ್ಸಾಬ್ ನದಾಫ್, ಗಿರಿಮಲ್ಲಪ್ಪ ಕಡಪಟ್ಟಿ, ಸೈಯದ್ ಶಿಲೇದಾರ್, ಸುಭಾಷ್ ಕಾಂಬ್ಳೆ, ರಾಜು ಹಾದಿಮನಿ, ಮಲ್ಲಿಕಾರ್ಜುನ್ ಹಿರೇಮಠ ಸೇರಿದಂತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹಾಗೂ ಕರ್ನಾಟಕ ಪ್ರೆಸ್ ಕ್ಲಬ್ ಸದಸ್ಯರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನು ಇಂದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ತಹಸೀಲ್ದಾರ್ ಮುಖಾಂತರ ಮಾನ್ಯ ರಾಜ್ಯಪಾಲರವರಿಗೆ ಜಮಖಂಡಿ ಮತಕ್ಷೇತ್ರದ ಶಾಸಕರಾದಂಥ ಜಗದೀಶ್ ಗುಡಗುಂಟಿ ಅವರನ್ನ ವಜಾಗೊಳಿಸಬೇಕೆಂದು ನಾವೆಲ್ಲ ಪತ್ರಕರ್ತರು ಕೂಡಿಕೊಂಡು ಇಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆಯ ದಿನ ನಮ್ಮ ಪತ್ರಕರ್ತರ ಸಭೆಯಲ್ಲಿದ್ದಾಗ ಮಾನ್ಯ ಶಾಸಕರಾದಂಥ ಜಗದೀಶ್ ಗುಡಗುಂಟಿ ಅವರು ಅವಾಚ್ಯ ಶಬ್ದಗಳನ್ನು ನಿಂದಿಸಿದಲ್ಲದೆ ನಿಮ್ಮ ಪತ್ರಿಕೆ ರಿಜಿಸ್ಟ್ರೇಷನ್ ಹೊಂದಿರುವುದಿಲ್ಲ ಎಂದು ಅವಮಾನಗೊಳಿಸಿರ್ತಾರೆ. ಆದ ಕಾರಣ ಇದೇ ರೀತಿ ಇವರು ಪತ್ರಕರ್ತರ ಮೇಲೆ ಗುಂಡಾವರ್ತನೆಯನ್ನು ತೋರಿದರೆ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಪತ್ರಕರ್ತರು ಕೂಡಿಕೊಂಡು ಶಾಸಕರಾದಂಥ ಜಗದೀಶ್ ಗುಡಗುಂಟಿ ಅವರ ಮನೆ ಮುಂದೆ ಒಂದು ನಿರ್ದಿಷ್ಟ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದನ್ನು ತಿಳಿಸ್ತೀವಿ. ಇಲ್ಲ, ಇವರು ಶಾಸಕರ ದಯಮಾಡಿ ಕ್ಷಮೆ ಕೇಳ್ಬೇಕ. ಇಲ್ದಿದ್ರೆ ಇದು ರಾಜ್ಯದಂತ ಹೋರಾಟ ಹಿಂಗ ಪ್ರತಿದಿನ ಇರುವುದೇ. ಶಾಸಕರೇನಾದ್ರೂ ನಮಗ ಪತ್ರಕರ್ತರಿಗೆ ಏನಾದರೂ ಕ್ಷಮೆ ಕೇಳದಿದ್ರ ಮುಂದಿನ ಪರಿಣಾಮ ಬಹಳ ನೆಟ್ಗಿರೋದಿಲ್ಲ ಅಂತ ನಾ ಈ ಮೂಲಕ ತಿಳಿಸ್ತೀನಿ. ನನ್ನ ಹೆಸರು ಅಶೋಕ್ ಗುರ್ಕೇರ್ ಅಂತೇಳಿ, ರಾಣವಾಣಿ ಪತ್ರಿಕೆ ಸಂಪಾದಕರು, ಮುಧೋಳ್.
ಕರ್ನಾಟಕ ಸರ್ಕಾರದ ನೋಂದಾಯಿತ ಸಂಸ್ಥೆಗಳಂತ ಕಾರ್ಯನಿರತ ಪತ್ರಕರ್ತರ ಧ್ವನಿ ಒಂದು ಮಾನ್ಯತೆ ಪಡೆದಂತ ಸಂಸ್ಥೆ ಆಗಿದ್ದು, ಈ ಒಂದು ಸಂಸ್ಥೆಯ ಸದಸ್ಯರಿಗೆ ಮೊನ್ನೆ ದಿನ ಒಂದು ಆಗಸ್ಟ್ 15 ಪೂರ್ವಭಾವಿ ಸಭೆಯಲ್ಲಿ ಜಮಖಂಡಿ ಶಾಸಕರಾದಂಥ ಶ್ರೀಮಾನ್ಯ ಜಗದೀಶ್ ಗುಡಗುಂಟಿ ಅವರು ನಮ್ಮ ಪತ್ರಕರ್ತ ಸಹೋದರರಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿ, ನಿಮ್ಮ ಸಂಘಟನೆ ಯಾವುದೇ ರೀತಿ ಮಾನ್ಯತೆ ಪಡೆದಿಲ್ಲ ಎಂದು ಹೀಯಾಳಿಸಿ ಮಾತಾಡಿದ್ದಾರೆ. ಅದಕ್ಕಾಗಿ ಈ ಒಂದು ಅವರ ವಿರುದ್ಧವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಪತ್ರಕರ್ತರ ಧ್ವನಿಯ ಸಂಘಟನೆಯವರು ಇವತ್ತ ಮುಧೋಳ ತಾಲೂಕಿನಲ್ಲಿ ಕೂಡಿಕೊಂಡು ಪ್ರೆಸ್ ಕ್ಲಬ್ ವತಿಯಿಂದ ಹಾಗೂ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ನಮ್ಮ ಮಾನ್ಯ ದಂಡಾಧಿಕಾರಿಗಳಿಗೆ ಅವರ ಮೇಲೆ ಸೂಕ್ತವಾದ ರಾಜ್ಯಪಾಲರ ಮುಖಾಂತರ ಅವ್ರಿಗೆ ದಂಡಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಅವರಿಗೆ ಸೂಕ್ತವಾದ ಒಂದು ಕ್ರಮ ಕೈಗೊಳ್ಳಬೇಕು, ಅವರ ಒಂದು ಶಾಸಕತ್ವಕ್ಕೆ ಒಂದು ಉಚ್ಚಾಟನೆ ಮಾಡಬೇಕು ಎಂದು ನಾವು ಎಲ್ಲ ಸಂಘಟನೆ ವತಿಯಿಂದ ಒಂದು ಉಗ್ರವಾದ ಹೋರಾಟವನ್ನು ಮುಂದಿನ ದಿನದಲ್ಲಿ ಮಾಡ್ತೀವಿ, ಕ್ಷಮೆ ಕೇಳಲಾರದೆ. ಅದೇ ರೀತಿ ಅವರ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ವತಿಯಿಂದ ಕಪ್ಪು ಬಟ್ಟೆ ಧರಿಸಿ ಅವರಿಗೆ ಒಂದು ಹೋರಾಟದ ಒಂದು ಬಿಸಿಯನ್ನು ಮುಟ್ಟಿಸಲಾಗುವುದಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.